Oh. <music> ಪಂಚಾಯತ್ ಮುಖಾಂತರ ಮಾಡಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕು ಅಂತ ಅವರು ಅಪಪ್ರಚಾರ ಮಾಡ್ಕೊಂಡು ಹೋಗ್ಲಿ ಗೃಹಲಕ್ಷ್ಮಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದೀವಿ ತಾಲೂಕ್ ಪಂಚಾಯಿತಿ ಮುಖಾಂತರ ಮಾಡಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ನಾನು ಮೊನ್ನೆನೆ ನಾನು ತಮಗೆ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಟ್ಟಿದ್ದೀನಿ ಯಾವುದೇ ಲಕ್ಷ್ಮಿಗಳು ವಿಚಾರ ಮಾಡುವಂಥ ಕ್ರಮೇ ಇಲ್ಲ ಯಾಕಂದರೆ ಎರಡು ಸಾವಿರ ಬರುತ್ತೆ ಅಂತ ತಾವು ಏನೇನೋ ವಿಚಾರ ಏನೇನೋ ಇದನ್ನು ಮಾಡ್ಕೊಂಡು ಇಟ್ಟಿರ್ತೀರ ಆ ಎರಡು ಸಾವಿರ ರೂಪಾಯಿ ಉಪಯೋಗವನ್ನ ಯಾವ ರೀತಿ ಮಾಡಬೇಕು ಅಂತ ಖಂಡಿತವಾಗ್ಲು ನಮ್ಮ ಸರ್ಕಾರ ನಾವಾಗ್ಲಿ ನಮ್ಮ ಇಲಾಖೆ ಆಗಲಿ ಗ್ರಹಲಕ್ಷ್ಮಿಯನ್ನ ಹತ್ತು ದಿನ ಅಂತ ಹೇಳಿದಿನಿ ಈಗ ಎರಡು ದಿನ ಆಗಿದೆ ಇನ್ನ ಎಂಟು ದಿನದೊಳಗಡೆ ನಾನು ಬಿಡುಗಡೆ ಮಾಡಿ ನಾನು ಅಧಿವೇಶನಿಗೆ ಹೋಗ್ಬೇಕು ಅಂತ ಇದೆ ನಾಳೆ ಸಿಟಿ ಸ್ಕ್ಯಾನ್ ಮಾಡಿಸ್ಕೊಳ್ಳೋಕೆ ನಾಳೆ ಮತ್ತೆ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ ಡಾಕ್ಟರ್ ಪರ್ಮಿಷನ್ ಕೊಟ್ಟರೆ ಟ್ರಾವೆಲ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರೆ ನಾನು ಮತ್ತೆ ನನ್ನ ಕರ್ತವ್ಯಕ್ಕೆ ಮೂರನೇ ಬಜೆಟ್ ಅಧಿವೇಶನಕ್ಕೆ ಭಾಗಿಯಾಗಬೇಕು ಅಂತ ನನ್ನ ನಾನು ಒಂದೇ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದರಲ್ಲಿ ಸ್ಥಳೀಯ ಸಿಪಿಐ ಅವರು ತಮ್ಮ ಕರ್ತವ್ಯವನ್ನ ನಿಭಾಯಿಸುವುದರಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳಿ ಒತ್ತಡಕ್ಕೆ ಅದನ್ನ ನೀವು ಅವರನ್ನ ನನ್ನ ನನ್ನ ಗಮನಕ್ಕೂ ಇಲ್ಲ ಯಾರ ಗಮನಕ್ಕೂ ಇಲ್ಲ ಕಮಿಷನರ್ ಅವರು ನಾನು ಚನರಾಜ್ ಹಟ್ಟಿಹೊಳಿ ಎಮ್ ಎಲ್ ಸಿ ಅವರು ನಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ಸತತವಾಗಿ ಸಂಪರ್ಕದಲ್ಲಿದ್ದು ಇದನ್ನ ನಾವು ಬೇ ಯಾವುದೇ ಒಂದು ಇದನ್ನ ನಾವು ವೇಗವಾಗಿ ಇದ್ರ ಬಗ್ಗೆ ನಾವು ಇದನ್ನ ತಗೊಳಕ್ಕೆ ಬರೋದಿಲ್ಲ ಕುಲಂಕುಷವಾಗಿ ನಾವು ಇದನ್ನ ಚರ್ಚೆ ಮಾಡಿ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲೂ ಕೂಡ ರಾತ್ರೋರಾತ್ರಿ ಹನ್ನೆರಡು ಗಂಟೆಗೆ ಕೇಸ್ ಹಾಕ್ತಾರೆ ಅಂತಂದರೆ ನಿಜವಾಗ್ಲೂ ಇದ್ರ ಬಗ್ಗೆ ನಾವು ಇದನ್ನ ತನಿಖೆನ ಮಾಡ್ತೀವಿ ನಾನು ಹೋಮ್ ಮಿನಿಸ್ಟರ್ಗು ಮಾತಾಡಿದ್ದೀನಿ ಈ ರಾಜ್ಯದ